ಸದ್ಯ ಬಿಜೆಪಿಯಲ್ಲಿ ಬಂಡಾಯದ ಬಾವುಟ ರಾರಾಜಿಸ್ತಾ ಇದೆ. ಆದ್ರೆ ಸದನದೊಳಗೆ ಬಿಜೆಪಿ ನಾಯಕರು ಒಗ್ಗಟ್ಟಾಗಿ ಹೋರಾಡಲು ನಿಶ್ಚಯಿಸಿದ್ದಾರೆ. ಅಲ್ಲದೆ ನನ್ ಜೋಶ್ ಏನೂ ಕಡಿಮೆ ಆಗಿಲ್ಲ ಅಂತ ಯತ್ನಾಳ್ ಬಂಡಾಯದ ಬೆಂಕಿ ಇನ್ನೂ ಆರಿಲ್ಲ ಅಂತ ಹೇಳಿದ್ದಾರೆ.
ಸದನದೊಳಗೆ ಹೋರಾಟ, ಸದನದ ಹೊರಗೆ ಕಾದಾಟ. ಸದನದೊಳಗೆ ಜಂಟಿಯಾದ್ರೂ ವಿಜಯೇಂದ್ರ ವಿರುದ್ಧ ನಿಲ್ಲದ ಯತ್ನಾಳ್ ಸಮರ.
ಯಾವುದೇ ನಮ್ಮ ಆಂತರಿಕವಾದಂಥ ಸಮಸ್ಯೆ ಇರ್ಬೋದು, ನಾವು ಈ ರೀತಿ ಕಚ್ಚಾಟ ಜಗಳಾಟದಕ್ಕೆ ಅವಕಾಶ ಕೊಡದೆ ರಾಜ್ಯದ ಅಭಿವೃದ್ಧಿ, ರಾಜ್ಯದ ಸಮಸ್ಯೆಗಳ ಬಗ್ಗೆ ಎಲ್ಲರೂ ಒಟ್ಟಾಗಿ ಒಂದಾಗಿ ನಮ್ಮ ಏನು ವಿರೋಧ ಪಕ್ಷ ನಾಯಕರಾದ ಆರ್ ಅಶೋಕರ ನೇತೃತ್ವದಲ್ಲಿ ದಿನಾಲೂ ಸಭೆ ಮಾಡ್ತೀವಿ.
ಕೇಳಿದ್ರಲ್ಲ, ನಮ್ಮ ಆಂತರಿಕ ಕಚ್ಚಾಟ ಕಿತ್ತಾಟ ಏನೇ ಇದ್ರೂ ಸದನದೊಳಗೆ ಜಂಟಿಯಾಗಿಯೇ ಹೋರಾಟ ಮಾಡ್ತೀವಿ, ಆರ್ ಅಶೋಕ್ ನೇತೃತ್ವದಲ್ಲಿ ಸದನದಲ್ಲಿ ಚರ್ಚೆ ಮಾಡ್ತೀವಿ ಅಂತ ಯತ್ನಾಳ್ ಹೇಳಿದ್ದಾರೆ. ಹಾಗಂತ ಬಿಜೆಪಿಯೊಳಗಿನ ಬಣ ಕಿಚ್ಚು ತಣ್ಣಗಾಗಿಲ್ಲ. ವಿಜಯೇಂದ್ರ ವಿರುದ್ಧದ ಬಣ ಬಡಿದಾಟವನ್ನ ಯತ್ನಾಳ್ ನಿಲ್ಲಿಸಿಲ್ಲ. ಯಾಕಂದ್ರೆ ದೆಹಲಿಗೆ ಹೋಗಿ ಬಂದ ನಂತರ ಯತ್ನಾಳ್ ಜೋಶ್ ಕಡಿಮೆಯಾಯ್ತಾ ಅನ್ನೋ ಪ್ರಶ್ನೆಗೆ ಯತ್ನಾಳ್ ಉತ್ತರಿಸಿದ್ದು ಹೀಗೆ.
ಏನು ಹಂಗೇನಿಲ್ಲ ರೀ, ನಾವು ಹೆಂಗಿದ್ದೀವಿ ಯಥಾಸ್ಥಿತಿ ನಾವು ಮುಂದುವರೆದಿದ್ದೀವಿ. ನಮ್ಮ ಜೋಶ್ ಕಡಿಮೆನೂ ಆಗಿಲ್ಲ, ನಮ್ಮದು ಪಕ್ಷದ ವಿರುದ್ಧ ಹೋರಾಟ ಇಲ್ಲ. ನಮ್ಮದು ಏನು ಹೋರಾಟ ಇರುವುದು ಮುಂದಿನ ವಿಧಾನಸಭೆಯಲ್ಲಿ ನಮ್ಮ ಪಕ್ಷ ಸಂಪೂರ್ಣ ಬಹುಮತದಿಂದ ಅಧಿಕಾರಕ್ಕೆ ಬರಬೇಕು. ಒಬ್ಬ ಪ್ರಾಮಾಣಿಕ ಪಕ್ಷನಿಷ್ಠ ಹಿಂದುತ್ವ ಇರುವಂಥ ವ್ಯಕ್ತಿ ಮುಖ್ಯಮಂತ್ರಿ ಆಗಬೇಕು.
ಉಸ್ತುವಾರಿಗಳು ರಾಜ್ಯಾಧ್ಯಕ್ಷರ ಜೊತೆ ನಿಂತಿದ್ದಾರೆ ಎಂದ ಯತ್ನಾಳ್. ಎಸ್, ಸದನದೊಳಗಿನ ಆಟವೇ ಬೇರೆ, ಹೊರಗಿನ ಯುದ್ಧವೇ ಬೇರೆ. ನನ್ನ ಜೋಶ್ ಕಡಿಮೆಯಾಗಿಲ್ಲ ಅಂತಿರೋ ಯತ್ನಾಳ್ ರಾಜ್ಯಾಧ್ಯಕ್ಷರ ಬದಲಾವಣೆ ಇಲ್ಲ ಎಂಬ ಬಿಜೆಪಿ ರಾಜ್ಯ ಉಸ್ತುವಾರಿ ರಾಧಾ ಮೋಹನ್ ದಾಸ್ ಹೇಳಿಕೆಗೂ ಡಿಚ್ಚಿ ಕೊಟ್ಟಿದ್ದಾರೆ. ಉಸ್ತುವಾರಿಗಳು ರಾಜ್ಯಾಧ್ಯಕ್ಷರ ಪರವಾಗಿಯೇ ಇದ್ದಾರೆ ಅಂತ ಗುಡುಗಿದ್ದಾರೆ.
जो कि पार्टी की लीडरशिप को बदल सके। पार्टी के लीडर मांग करने पे नहीं बदले जाते। संगठनात्मक गतिविधियों पर, संगठनात्मक की जरूरतों पर जो जिस समय उचित होता है उस समय उसका प्रयोग किया जाता है। आज विजेंद्र उचित हैं, इसलिए विजेंद्र हमारे प्रदेश अध्यक्ष हैं।
ಏನು ನನಗೇನೂ ಅದ್ರ ಬಗ್ಗೆ ಗ ಏನೂ ಸುದ್ದಿಲ್ಲ. ರಾಧಾ ಮೋಹನ್ ದಾಸರು ಅಗರ್ವಾಲ್ ಅವ್ರು ಹೇಳ್ಯಾರ ಅಂದ್ರೆ ಅವ್ರು ಭಾಳ ಗಟ್ಟಿಯಾಗಿ ಅವರು ಪಕ್ಷದ ಅಧ್ಯಕ್ಷರ ಜೊತೆ ನಿಂತಾರ್ತ ಅನ್ನಿಸ್ತದೆ ನನಗೆ.
ಇನ್ನು ಅತ್ತ ದಾವಣಗೆರೆಯಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷರ ಅದ್ದೂರಿ ಮೆರವಣಿಗೆ ಮಾಡಲಾಗಿದೆ. ರಾಜ್ಯಾಧ್ಯಕ್ಷರಾಗಿ ವಿಜಯೇಂದ್ರ ಮುಂದುವರಿಯುತ್ತಾರೆ ಅಂತ ರಾಧಾ ಮೋಹನ್ ದಾಸ್ ಹೇಳಿಕೆ ಕೊಟ್ಟ ಬೆನ್ನಲ್ಲೇ ದಾವಣಗೆರೆಯಲ್ಲಿ ಸಂಭ್ರಮಿಸಲಾಗಿದೆ. ಇದೇ ವೇಳೆ ಯತ್ನಾಳ್ ಬಗ್ಗೆ ಲೇವಡಿ ಮಾಡಿರೋ ವಿಜಯೇಂದ್ರ, ಯತ್ನಾಳ್ರಿಗೆ ಲಾಂಗ್ ಟರ್ಮ್ ಸ್ಟ್ರಾಟಜಿ ಇದ್ದಂತಿದೆ, ಎಲ್ಲವನ್ನೂ ಪಕ್ಷದ ರಾಷ್ಟ್ರೀಯ ನಾಯಕರು ಗಮನಿಸುತ್ತಿದ್ದಾರೆ, ಕಾಲವೇ ಉತ್ತರಿಸುತ್ತೆ ಎಂದಿದ್ದಾರೆ.
ರಾಷ್ಟ್ರೀಯ ನಾಯಕರು ಎಲ್ಲವನ್ನು ಕೂಡ ಗಮನಿಸ್ತಾ ಇದ್ದಾರೆ. ಹಾಗಾಗಿ ನಾನು ಅದ್ರ ಬಗ್ಗೆ ನೇನು ಹೆಚ್ಚೇನು ಹೇಳೋದಕ್ಕೆ ಹೋಗೋದಿಲ್ಲ.
ಆಮೇಲೆ ಹೈಕಮಾಂಡಿಗೆ ಚಾಲೆಂಜ್ ಮಾಡಿದ್ದಾರೆ ಸರ್, ನೂರ ಮೂವತ್ತು ಸ್ಥಾನ ಗೆಲ್ತೇನೆ ಅಂತ ಹೇಳಿದ್ದಾರೆ.
ಎಲ್ಲವಕ್ಕೂ ಎಲ್ಲ ಅವರ ಅನುಮಾನಗಳಿಗೆ, ಅವರ ಪ್ರಶ್ನೆಗಳಿಗೆ, ಅವರ ಆಸೆಗಳಿಗೆ ಎಲ್ಲವಕ್ಕೂ ಕೂಡ ಕಾಲವೇ ಉತ್ತರ ಕೊಡ್ತದೆ.
ಅದೇನೇ ಹೇಳಿ, ಬಿಜೆಪಿಯಲ್ಲಿನ ಬಣ ಬಡಿದಾಟ ಬೂದಿ ಮುಚ್ಚಿದ ಕೆಂಡದಂತಿದೆ. ಯಾವ ಕ್ಷಣದಲ್ಲಿ ಯಾವ ಹೊತ್ತಿನಲ್ಲಿ ಸಿಡಿದೇಳುತ್ತೆ ಅನ್ನೋದು ಗೊತ್ತಾಗೋದಿಲ್ಲ. ಸದನದೊಳಗೆ ವಿಜಯೇಂದ್ರ ಬಣದ ಜೊತೆಯಲ್ಲೇ ನಿಂತು ಯತ್ನಾಳ್ ಗುಡುಗಬಹುದು. ಆದ್ರೆ ಅದೇ ಯತ್ನಾಳ್ ಹೊರಗೆ ಬಂದು ವಿಜಯೇಂದ್ರ ವಿರುದ್ಧ ಮುಗಿಬಿದ್ರು ಅಚ್ಚರಿಯಿಲ್ಲ. Bureau report, T V nine.